ಇದನ್ನು ಅಪ್ಪ ಚಂದ ಮಾಡಿ ಕೊಚ್ಚಿ ಇಟ್ಟಿದ್ದಾರೆ ನೋಡಿ. ಇದು ಅವರಿಗೆ ಮಾತ್ರ ಬರುವ ಟೆಕ್ನಿಕ್. ಒಬ್ಬ ನೋಡಿ ಒಲೆ ಹತ್ರ ಹೇಗೆ ಕೂತಿದ್ದಾನೆ ಅಂತ ಅದರೊಳಗಡೆ.
ಬೆಂಬಳೆ ಸಾಕು, ಖುಷಿಯಾಗಿ.
ಬೇಂಬ್ಳೆ.
ಹ್ಞೂ.
Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವನು ಡಿಂಗ್ ಆಯ್ತಾ? ಮಳೆ ಬಂದ್ರೆ ಇಲ್ಲಿ ಬಂದು ಕುತ್ಕೊಳ್ಳೋದು ಹಂಡೆ ಪಕ್ಕ. ಒಲೆ ಹತ್ರ ಅಷ್ಟು ಬೆಂಕಿ ಉರಿತಿರ್ತದೆ, ಅಲ್ಲಿ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ. ಇಲ್ಲಿ ನೀರು ಬಿತ್ತೀಗ ನಾನು ದನಗಳಿಗೆ ಕುಡಿಲಿಕ್ಕೆ ಕೊಡುವಾಗ, ಆದ್ರೂ ಇಲ್ಲೇ ಕೂತಿದ್ದಾನೆ. ಬೆಳಗಿಂದಲೇ ಮಳೆ ಬರ್ತಾ ಉಂಟು, ಹಾಗೆ ಮಳೆ ನಿಲ್ಲಿ ಅಂತ ಕಾಯುದು. ಮಳೆಯಲ್ಲಿ ಈಗ ದನಗಳಿಗೆ ಕುಡಿಲಿಕ್ಕೆಲ್ಲ ಕೊಟ್ಟಾಯಿತು. ಹಾಗೆ ಇನ್ನೊಂದು ಸ್ವಲ್ಪ ಮಳೆ ನಿಂತರೆ ನಾನು ಅವರನ್ನು ಸ್ನಾನ ಮಾಡಿಸಿ ಹೊರಗೆ ಬಿಡ್ಬೋದು. ಏನಂದರೆ ಮಳೆ ಇದ್ದರೆ ಸಹ ಅವರಿಗೆ ಹೊರಗೆ ಹೋಗ್ಲಿಕ್ಕೆ ಖುಷಿ ಆಗ್ತದೆ. ಹಾಗಾಗಿ ಲೈಟ್ ಮಳೆ ಬರ್ತಿದ್ರೆ ಸಹ ಒಮ್ಮೆ ಹೋಗಿ ಬರಲಿ ಅಂತ ಬಿಡುದು. ಮಳೆ ಬರ್ತಾ ಉಂಟು. ಮತ್ತು ಇವತ್ತು ಬೆಳಿಗ್ಗೆ ಲಾಗ್ ಗಣ್ಣಿ ಹಾಕಿದ್ದು, ನಾನು ಅವ್ರ ಹತ್ರ ಫೋನ್ ಕೊಟ್ಟು ಕಳಿಸಿದ್ದು, ನೀವೊಮ್ಮೆ ಆಗ್ತಂತ ಟ್ರೈ ಮಾಡಿ ಅಂತ. ನಾನು ಹೋಗಿರಲಿಲ್ಲ. ಮತ್ತೇನೆಂದರೆ ಅವರು ಲಾಗ್ ಹಾಕಿ ಅಪ್ಲೋಡೆಲ್ಲ ಮಾಡಿ ಬಂದರು. ಮತ್ತು ಇನ್ನು ಬೆಳಗ್ಗೆ ನಾನು ಹೋಗೋದು ಡೌಟ್. ಇನ್ನು ನನಗೆ ಅವ್ರು ಬರೋಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲ ವರ್ಕ್ ಮುಗ್ದಿದೆ. ಇನ್ನು ದನಗಳನ್ನೊಂದು ಹೊರಗೆ ಬಿಟ್ಟರೆ ಆಯಿತು. ಈಗಷ್ಟೇ ಅವರು ಆಫೀಸ್ಗೆ ಹೋದರು, ತಿಂಡಿ ಎಲ್ಲ ತಿಂದು ಒಟ್ಟಿಗೆ ಕೂತು ತಿಂಡಿ ತಿನ್ಲಿಕ್ಕೆ ಆಗ್ತದೆ. ಒಂದು ವೇಳೆ ನಾನು ಹೋದರೆ ನಾನು ಬಂದು ಮತ್ತೆ ತಿಂಡಿ ಪ್ರಿಪೇರ್ ಮಾಡಬೇಕು, ಮತ್ತು ಗಣಿಗೆ ಸಪ್ರೇಟ್ ಕೊಡಬೇಕು, ಅಪ್ಪನಿಗೆ ಸಪ್ರೇಟ್ ಕೊಡಬೇಕು, ಮತ್ತು ನಾನು ತಿನ್ನಬೇಕು, ಲಾಸ್ಟಿಗೆ ನಾನು ತಿನ್ನಬೇಕು. ಒಂದು ವೇಳೆ ನಾನು ಹೋಗಲಿಲ್ಲ ಅಂದರೆ ಮಾಡಿಟ್ಟರೆ ಒಟ್ಟಿಗೆ ಕೂತು ತಿನ್ನಲಿಕ್ಕಾಗ್ತದೆ. ಅದಕ್ಕೆ ದನ ಸ್ನಾನ ಮಾಡಿಸ್ಲಿಕ್ಕೆ ಕರ್ಕೊಂಡು ಬಂದೆ. ಆದರೆ ಪೈಪ್ ಉಂಟಲ್ಲ, ಅದು ಮಡಲು ಬಿದ್ದು ಒಡೆದಿದೆ, ಹೊಸ ಪೈಪು. ಅಪ್ಪ ಸರಿ ಬೈತಾರೆ ಅಂತ ಎನಿಸಿದ್ದು. ಅದಕ್ಕೆ ಅವ್ರಿಗೆ ಗೊತ್ತಿಲ್ಲದೆ ಹೋಗಿ ಒಂದು ರಬ್ಬರನ್ನು ಕಟ್ ಮಾಡಿ ತಗೊಂಡು ಬಂದು ಕಟ್ಟುವಷ್ಟರಲ್ಲಿ ಅವ್ರಿಗೆ ಗೊತ್ತಾಯಿತು. ಒಂದು ಸ್ವಲ್ಪ ಮಂಗಳಾರತಿ ಸಿಕ್ಕಿತು. ಆಮೇಲೆ ಈಗ ಅವರೇ ಟೈಟ್ ಮಾಡ್ತಿದ್ದಾರೆ, ನನಗೆ ಆಗದೆ. ನಾನು ಅವ್ರಿಗೆ ಗೊತ್ತಿಲ್ಲದೆ ಮಾಡಿಬಿಡುವ ಅಂತ ಎನಿಸಿದ್ದೆ, ಆದರೂ ಗೊತ್ತಾಯಿತು. ಇವರಿಬ್ಬರ ಬೊಬ್ಬೆಯಲ್ಲಿ ಕಿವಿ ಬಿಡಲಿಕ್ಕೂ ಆಗ್ತಿಲ್ಲ. ಈ ಥರ ಎಳೆದು ಕಟ್ಟಬೇಕಲ್ಲ, ನನಗೆ ಆಗುವುದಿಲ್ಲ ಅದು. ಬೇಕಿದ್ದರೆ ಅವರ ಹಾಗೆ ಅದು ಸುತ್ತಿಸ್ತೇನೆ. ಅದು ಅವರು ಪೈಪಿಗೆ ಸುತ್ತಿಸೋದೆಲ್ಲ ನೋಡಿ ಗೊತ್ತುಂಟಲ್ಲ ಚಿಕ್ಕ ಇರುವಾಗಿಂದಲೂ. ಅದು ರಬ್ಬರ್ ಪೆಟ್ಟು ಕಾದರೆ ಉಂಟಲ್ಲ, ಭಾರಿ ಕಷ್ಟ ನೋವಾಗ್ತದೆ ನನಗೆ. ಅದೇ ಸುಮಾರು ಸಲ ಅದು ಎಳೆದು ಹಾಗೆ ಕಟ್ಟುವಾಗ ಸುಮಾರು ಸರ್ತಿ ತಾಗಿದೆ. ಅದಕ್ಕೆ ಅದನ್ನೇ ಮಾಡಲಿಕ್ಕೆ ಹೋಗಲಿಕ್ಕೆ ಒಂದು ಭಯ. ಇವತ್ತು ಸ್ನಾನ ಮಾಡಿಸೋದು ಉಪಾಯ ಇಲ್ಲ. ಒಳ್ಳೆ ಸಗಣಿ ಮಾಡಿದ್ದಾಳೆ ನೋಡಿ ಅಂತೆ. ನಾನು ಇಲ್ಲಿ ಕಟ್ಟಿದ್ದೇನೆ, ಸ್ನಾನ ಮಾಡಿಸಿ ಆಯಿತು. ಹಾಗೆ ಇವಳನ್ನು ನೋಡಿ ಇಲ್ಲಿ ಕಟ್ಟಿದ್ದೇನೆ. ಸೊಪ್ಪು ಬೇಕಾದಷ್ಟು ಉಂಟು. ನಾನು ಮನೆಗೆ ಹೋಗ್ತೇನೆ, ಇನ್ನು ಮನೆಯಿಂದ ಸೊಪ್ಪಿಗೆ ಬರಬೇಕು ನಾನು ಮತ್ತೆ. ಇಲ್ಲೇ ಎಲ್ಲಾದರೂ ಹಿರಿಬೋದಲ್ಲ ಅಂತೇಳಿ ಇವರೊಟ್ಟಿಗೆ ಇರ್ತೇನೆ ಅಂತೇಳಿ ಇಲ್ಲೇ ಕಟ್ಟಿದ್ದು. ದನಗಳನ್ನು ಹೊರಗಡೆ ಬಿಟ್ಟು ಬಂದಮೇಲೆ ಸ್ವಲ್ಪ ಮಳೆ ಬಂತು. ಹಾಗೆ ಮಳೆ ಬಿಡಲಿ ಅಂತ ಕಾದದ್ದು. ಮಳೆ ಈಗ ಬಿಟ್ಟಿದೆ. ನಾನು ಫುಲ್ ಸೊಪ್ಪಿಗೆ ಹೋಗೋದು. ಸೊಪ್ಪು ಇಲ್ಲೇ ಮೊನ್ನೆ ಮಾಡಿದ್ವಲ್ಲ ನಾನು ಮತ್ತು ಗಣಿ ಸೇರಿ, ಹಾಗೆ ಸ್ವಲ್ಪ ಮಾಡೋದು ತಂದು ಹಾಕೋದು, ಆ ಥರ ಮಾಡಿ ಇವತ್ತಿಗೆ ಬೇಕಾದಷ್ಟು ಮಾಡಬೇಕು. ಹಾಗೆ ಬನ್ನಿ ಹೋಗುವ.
ಸೊಪ್ಪಾಯಿತು. ಸೊಪ್ಪು ಮನೆಗೆ ಹೋಗಿ ಕೊಂಡೋಗಿ ಹಾಕಿ ಇವತ್ತಿಗೆ ಬೇಕಾದಷ್ಟು ಆಯಿತು. ಆಮೇಲೆ ಹೋಗಿ ಮಂಗುನವರನ್ನು ಬದಲಿಸಿ, ತೋಟದಲ್ಲಿ ಎರಡು ಗೊನೆ ಇತ್ತು. ಈಗ ಮಂಗಗಳದ್ದು ಉಪದ್ರ ಜಾಸ್ತಿ ಆಗಿದೆ. ಅಂದರೆ ಒಂದು ಲಾಸ್ಟ್ ಇದು ತೆಂಗಿನ ಮರ ಉಂಟು, ಅದು ಅದಕ್ಕೆ ಮಂಗಗಳಿಗೆ ಮೀಸಲಾಗಿದೆ. ಅದರದ್ದು ಬೊಂಡ ಎಲ್ಲ ಖಾಲಿಯಾಗಿದೆ, ಎಲ್ಲ ಕೆಳಗಡೆ ಬೀಳ್ಸಾಕಿದೆ ಕುಡಿದು. ಹಾಗೆ ಗೊನೆ ಸಹ ಇನ್ನು ಬಂದು ಅದರದ್ದು ಕದಳಿದು ಗೊನೆ ಉಂಟಲ್ಲ, ಅದು ಗೊನೆ ಬಿಟ್ಟು ಅದರದ್ದು ದಂಡು ಕೆಳಗೆ ಇಳುಕಿಂತ ಮುಂಚೆ ಖಾಲಿ ಆಗ್ತದೆ. ಬರೀ ಗೊನೆ ಮಾತ್ರ, ಅದರಲ್ಲಿ ಬೇರೆ ಎಂತ ಇಲ್ಲ, ಆ ಥರ ಮಾಡಿ ಬಿಡ್ತದೆ. ಅದಕ್ಕೆ ಎರಡು ಸಾಧಾರಣ ಬೆಳೆದಿದೆ, ಒಂದು ಒಳ್ಳೆ ಬೆಳೆದಿದೆ. ಹಾಗಾಗಿ ಅದನ್ನು ಕೊಯ್ದು ಮನೆಗೆ ತಗೊಂಡೋಗಿ ಇಟ್ಟು ಈಗ ಹುಲ್ಲಿಗೆ ಬಂದೆ. ಹಾಗೆ ಹುಲ್ಲು ಬೇಗ ಮಾಡಿ ಹೋಗಬೇಕು, ಯಾಕಂದರೆ ನಾನು ಪ್ಲಾಸ್ಟಿಕ್ ತಗೊಂಡು ಬರಲಿಲ್ಲ ಕೋಟು. ಮಳೆ ಸಹ ಬರುವ ಹಾಗೆ ಉಂಟು. ಒಂದು ವೇಳೆ ಮಳೆ ಬಂದರೆ ಓಡಬೇಕಷ್ಟೆ ನಾನು. ಹುಲ್ಲು ಮಾಡ್ತಿರುವಾಗಲೇ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಗಿತ್ತು. ಅಂದರೆ ಲೈಟಾಗಿ ಈಗಲೂ ಕೂಡ ಅಷ್ಟೇ ಬರ್ತುಂಟು. ಆದರೆ ನಾನು ಮಾತ್ರ ಪೂರ್ತಿ ಒದ್ದೆ ಆದೆ. ಈಗ ಕಡಿಮೆ ಆಗ್ತದೆ, ಈಗ ಕಡಿಮೆ ಆಗ್ತದೆ ಅಂತ ಹೇಳಿ ಕಡಿಮೆ ಅಂತ ಆಗಲಿಲ್ಲ, ಹೀಗೆ ಲೈಟಾಗಿ ಬರ್ತಾ ಉಂಟು. ಮತ್ತು ನಮ್ಮ ಮನೆಯಲ್ಲಿ ಕಣಿಲೆದು ಸಾಂಬಾರು ಯಾವಾಗಲೂ ಕೂಡ ಆಷಾಢ ತಿಂಗಳಲ್ಲಿ ಮಾಡ್ತಾರೆ. ನಮಗೆ ಈ ಸಲ ಸ್ವಲ್ಪ ಬೇಗ ಸಿಕ್ಕಿತು. ಹಾಗೆ ಸಾಧಾರಣದವರೆಲ್ಲ ಸಾಂಬಾರು ಮಾಡಿ ಆಗಿರ್ಬೋದು ನಮ್ಮ ಮನೆಯಲ್ಲಿ ಇವತ್ತು. ಇದನ್ನು ಅಪ್ಪ ಚಂದ ಮಾಡಿ ಕೊಚ್ಚಿಟ್ಟಿದ್ದಾರೆ ನೋಡಿ. ಇದು ಅವರಿಗೆ ಮಾತ್ರ ಬರುವ ಟೆಕ್ನಿಕ್. ಅಷ್ಟು ಸ್ಲೈಸಾಗಿ ಮಾಡಲಿಕ್ಕೆ ಅವರು ಮುಂಚೆಯಿಂದಲೂ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಮುಂಚೆ ಇದರದ್ದು ಸುಮಾರು ರೆಸಿಪೀಸ್ ಇತ್ತು, ಇವಾಗ ಇದು ಸಿಗುವುದು ರೇರ್. ಹಾಗಾಗಿ ಒಂದು ಸಾಂಬಾರು ಮಾಡಿ ತಿನ್ಬೋದು ಅಷ್ಟೇ. ಅದಕ್ಕೆ ಇವತ್ತು ಒಟ್ಟಿಗೆ ಇದು ಹಾಕಿಟ್ಟಿದ್ದೇನೆ ಹೆಸರು. ಹಾಗೆ ಮಧ್ಯಾಹ್ನಕ್ಕೆ. ಒಬ್ಬ ನೋಡಿ ಒಲೆ ಹತ್ರ ಹೇಗೆ ಕೂತಿದ್ದಾನೆ ಅಂತ. ಅದರೊಳಗಡೆ ತಲೆಗಿಡ್ತೇವಲ್ಲ ಮುಟ್ಟಳೆ, ಅದರೊಳಗೆ ಕೂತಿದ್ದಾನೆ ಗುಂಡಣ್ಣ. ನಂದೀಜ ನಂದಿ.
ತೆಂಗಿನ ತುರಿ, ಮೆಣಸು, ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ, ಹುಳಿ ಮತ್ತು ಅರಶಿನ, ಆಮೇಲೆ ಈರುಳ್ಳಿ ಕೂಡ ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕು. ಹೆಸರು ಕಾಳನ್ನು ಮೊದಲೇ ನಾನು ಬೇಯಿಸಲಿಕ್ಕೆ ಇಟ್ಟಿದ್ದೆ. ಆಮೇಲೆ ಅದಕ್ಕೆ ಕಣಿಲೆಯನ್ನು ಆ್ಯಡ್ ಮಾಡಿ ಅದು ಚೆಂದ ಬೆಂದಾದಮೇಲೆ ಗ್ರೈಂಡ್ ಮಾಡಿದ ಮಸಾಲೆಯನ್ನು ಸೇರಿಸಿ ಕುದ್ದು ಆದಮೇಲೆ ನಾವು ಇಳಿಸ್ಕೊಳ್ಬೋದು, ಒಗ್ಗರಣೆ ಕೂಡ ಹಾಕ್ಕೊಳ್ಬೋದು. ನಮಗೆ ಇದು ವರ್ಷಕ್ಕೆ ಒಂದು ಸಲ ಸಿಗೋದು, ಹಾಗಾಗಿ ನನ್ನ ಅಪ್ಪನಿಗೆ ತುಂಬ ಇಷ್ಟ. ಸಿಕ್ಕಿದ್ದನ್ನು ತಗೊಂಡು ಬಂದು ಸಾಂಬಾರು ಮಾಡಿದಂತೂ ಇನ್ನೂ ಖುಷಿ ಆಗ್ತದೆ. ಅಪ್ಪನಿಗೆ ಇದು ಈ ಥರದ ರೆಸಿಪಿ ಎಲ್ಲ ಭಾರಿ ಇಷ್ಟ, ಹಾಗಾಗಿ ಮಾಡಿದ್ದು. ಸೊ ಅವರ ರಿಯಾಕ್ಷನ್ ಹೇಗುಂಟು ಅಂತ ನೋಡಿ.
ಬೆಂಬಳೆ ಸಾಕು, ಖುಷಿಯಾಗಿ.
ಬೇಂಬ್ಲೆ. ಬೇಂಬ್ಲೆ ಮಂಡ್ಲೇರು ಕೋಂಬಸ್ಗ ಕೈ.
ಕೊಡಗಿಂಚ ಬೆಚ್ಚ.
ಕೂರ್ಗಿಸಲ್ಲಿ ಬೇಂಬ್ಲೆ ಅಂತ ಹೇಳುದಂತೆ. ಯಾರಾದ್ರೂ ಇದ್ರೆ ಕಮೆಂಟಲ್ಲಿ ಹೇಳಿ.
ಇದು ಬೆಂಬ್ಲೆ.
ನಾವು ಕಣಿಲೆ ಅಂತ ಹೇಳೋದು, ಕೊಂಕಣಿಯಲ್ಲಿ ಕೊಂಬು.
ಇದು? ಬಿದಿರು ಕಣಿಲೆ ಲಾಯ್ಕ.
ಊಟ ಆಯಿತು. ಊಟ ಆಗಿ ಈಗ ದನಗಳನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗ್ತಾ ಇದ್ದೇನೆ. ಆಗ ನಾನು ಸಾಂಬಾರು ಪ್ರಿಪೇರ್ ಮಾಡುವಾಗ ಅಪ್ಪನ ಹತ್ರ ಹೇಳಿದ್ದು, ಸಾಂಬಾರಾಗಲಿಕ್ಕೆ ಇನ್ನು ಸ್ವಲ್ಪ ಹೊತ್ತುಂಟು, ನೀವು ಹೋಗಿ ಒಮ್ಮೆ ದನಗಳನ್ನು ಕರ್ಕೊಂಡು ಬನ್ನಿ, ಕಟ್ಟಲಿಕ್ಕೆ ಕಟ್ತೇನೆ ನಾನು ಅಂತ. ಅವರು ಕರ್ಕೊಂಡು ಬರಲಿಕ್ಕೆ ಹೋಗುವಾಗ ಬಿಚ್ಚಿದ್ರೆ ಸೀದಾ ಓಡಿದ್ರಂತೆ ಇಬ್ಬರು ಕೂಡ. ಹಾಗೆ ಎಲ್ಲಿ ಓಡಿದ್ದಾರೆ, ಎಲ್ಲಿ ನಿಂತಿದ್ದಾರೆ, ಅಲ್ಲಿ ಹೋಗಿ ಕಟ್ಟಿ ಹಾಕಿ ಬಂದೆ ಅಂತ ಹೇಳಿದರು. ಹಾಗೆ ಈಗ ನಾನು ಕರ್ಕೊಂಡು ಬರಲಿಕ್ಕೆ ಹೋಗ್ತಿದ್ದೇನೆ. ಆಗ ಜೋರು ಮಳೆ ಬಂತು, ಈಗ ಒಂದು ಸ್ವಲ್ಪ ಹನಿತಾ ಉಂಟು. ಹಾಗೆ ಇನ್ನು ಮಧ್ಯಾಹ್ನ ಮೇಲೆ ಇನ್ನು ಮಳೆ ಬರಲಿಕ್ಕೆ ಶುರುವಾದರೆ ನಿಲ್ಲುವುದಿಲ್ಲಲ್ಲ, ಹಾಗೆ ಕರ್ಕೊಂಡು ಬರುವ ಅಂತ ಹೊರಟೆ. ಮತ್ತು ಅವರಿಗೆ ಎಂತ ಚಿಂತೆ ಇಲ್ಲ, ಎಷ್ಟು ಹೊತ್ತು ಬೇಕಾದರೆ ಒದ್ದೆ ಆಗ್ತಾ ಹೊರಗಿರ್ತಾರೆ. ನನಗೆ ನಾನು ಮತ್ತೆ ಒದ್ದೆ ಹಾಕ್ಕೊಂಡು ಬರಬೇಕಲ್ಲ, ಅದಕ್ಕೋಸ್ಕರ. ಚಂದ ಹೊಟ್ಟೆ ತುಂಬಿಸ್ಕೊಂಡಿದ್ದಾರೆ ಮಾತ್ರ. ಸುಮಾರು ಹೊತ್ತಾಯ್ತಲ್ಲ ಕಟ್ಟಿ, ಸುಮಾರು ಹೊತ್ತಾಯ್ತು. ಇಲ್ಲಾಂದರೆ ನಾನು 1 ಗಂಟೆ ಕರ್ಕೊಂಡು ಹೋಗ್ತೇನೆ. ಈಗ 2 ಗಂಟೆ ಆಯಿತು. 1 ಗಂಟೆ ಇಲ್ಲ, 12:45ಕ್ಕೆ ಕರ್ಕೊಂಡು ಹೋಗ್ತೇನೆ ಯಾವಾಗಲೂ. ಇಬ್ಬರನ್ನು ಸಹ ಕರ್ಕೊಂಡು ಬಂದು ಕಟ್ಟಿ ಹಾಕಿ ಬೈ ಹುಲ್ಲು ಹಾಕಿದೆ. ಮಧ್ಯಾಹ್ನ ಕರ್ಕೊಂಡು ಬಂದಾಗಿ ಬೈ ಹುಲ್ಲು ಹಾಕಿ ಅಭ್ಯಾಸ. ಮತ್ತು ಇವರಿಬ್ಬರು ಒದ್ದೆ ಆಗಿದ್ದಾರಲ್ಲ, ಹಾಗೆ ಶೀತ ಆಗಬಾರ್ದು ಅಂತೇಳಿ ಬೈ ಹುಲ್ಲು ಹಾಕೋದು.
ಟಿಂಕಿ ಎಷ್ಟು ಉದಾರ ಹೃದಯ ಅಂತೇಳಿದರೆ, ಅವನಿಗೊಂದು ಬಟ್ಟೆ ಕೊಟ್ಟದುಂಟು ಹೊರ ಕೂತ್ಕೊಳ್ಳಿಕ್ಕೆ. ಅದನ್ನು ಇವರಿಗೆ ಬಿಟ್ಟುಕೊಟ್ಟು ಇವ ನೆಲದಲ್ಲಿ ಕೂತ್ಕೊಳ್ಳೋದು, ಇವರು ಇಲ್ಲಿ ಬಂದು ಮಲಗುದು. ನಂದಿ, ನಂದಿ, I Nandi, ಇವ ನೋಡಿ, ಇವ ಇಲ್ಲೇ ಮಲಗುದೆಲ್ಲ ಇಲ್ಲೇ. ಒಂದ ಒಲೆ, ಬಚ್ಚಲ್ನ ಒಲೆ ಹತ್ರ, ಇಲ್ಲಾಂದರೆ ಟಿಂಕಿಯ ಬಟ್ಟೆ. ಎಂತ ಹೇಳಬೇಕು ಇವರಿಗೆ, ಒಳಗಷ್ಟು ಜಾಗ ಉಂಟು, ಅಷ್ಟು ಕಡೆ ಕೂತ್ಕೊಳ್ಳಿಕ್ಕೆ ಪ್ಲೇಸ್ ಉಂಟು, ಆದರೆ ಸಹ ಇಲ್ಲಿ ಬಂದು ಕೂತ್ಕೊಳ್ಳುದು.
ಇವತ್ತು ಗಣಿ ನನಗೆ ಇಷ್ಟ ಅಂತ ಹೇಳಿ ಒಂದು ರೆಸಿಪಿ ಮಾಡ್ತೇನೆ ಅಂತ ಮುಂಚೆ ಹೇಳಿದರು. ಹಾಗಾಗಿ ಕಡಲೆಬೇಳೆಯನ್ನು ನೆನೆಸಿ ಹಾಕಿಡಲಿಕ್ಕೆ ಹೇಳಿದರು. ಅವರು ಬಂದಾಗೆ ರೆಸಿಪಿ ರೆಡಿ ಮಾಡ್ತೇನೆ ಅಂತ ಕೂಡ ಹೇಳಿದರು. ಬಂದಾಗೆ ಎಲ್ಲ ಕೂಡ ಕಟ್ ಮಾಡಿ ಪ್ರಿಪೇರ್ ಮಾಡಿ ರೆಸಿಪಿ ಮಾಡ್ತಾ ಇದ್ದೇನೆ. ಎಂತಂತ ಹೇಳಿದರೆ ಚಟ್ಟಂಬಡೆ ನನಗೆ ತುಂಬ ಇಷ್ಟ. ಹೋಟೆಲಿಂದ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡುವ ಅಂತ ಅವರೇ ಹೇಳಿದರು. ಹಾಗೆ ನನ್ನ ಗಣಿ ತುಂಬ ಚೆಂದ ಕುಕ್ ಮಾಡ್ತಾರೆ ಆಯಿತಾ, ಎಲ್ಲ ಕೂಡ ಅಡುಗೆ ಮಾಡ್ತಾರೆ. ನನಗೆ ಅದೊಂದು ಪುಣ್ಯ ಅಂತ ಹೇಳ್ಬೋದು. ಕೆಲವರೆಲ್ಲ ಎಂತ ಕೂಡ ಮಾಡೋದಿಲ್ಲ. ನಾನು ಮದುವೆಗಿಂತ ಮುಂಚೆ ಯೋಚನೆ ಮಾಡ್ತಿದ್ದೆ, ನನ್ನ ಗಂಡ ಕುಕ್ ಮಾಡ್ತಾರಾ ಎಂತ ಹಾಗೆ ಹೀಗೆ ಅಂತ. ಹಾಗೆ ಅವ್ರ ಹತ್ರ ಒಮ್ಮೆ ಕೇಳಿದ್ದೆ ಕೂಡ, ನೀವು ಕುಕ್ ಮಾಡ್ತೀರಾ ಅಂತ. ಹೌದು ಅಂತ ಹೇಳಿದರು. ಆದರೂ ಕೂಡ ನನಗೆ ನಂಬಲಿಕ್ಕೆ ಆಗಿರಲಿಲ್ಲ ಅವರು ಕುಕ್ ಮಾಡ್ತಾರೆ ಅಂತ ಹೇಳಬೇಕಾದ್ರೆ. ಅದೇ ಮದುವೆ ಆದಮೇಲೆ ಗೊತ್ತಾದ್ದು ಸುಮಾರಷ್ಟು ರೆಸಿಪಿ ಮಾಡ್ತಾರೆ ಅವರು ಅಂತೇಳಿ. ಮತ್ತು ನನಗಿಂತ ಸಹ ತುಂಬ ಚೆಂದಾಗಿ ರೆಸಿಪಿ ಮಾಡ್ತಾರೆ. ಈಗ ಒಂದು ವೇಳೆ ಅಪ್ಪನ ಹತ್ರ ಕೇಳಿದರೆ ಅನ್ನು ಚೆಂದ ರೆಸಿಪಿ ಮಾಡ್ತಾಳ ಗನ್ನಿ ಅಂತ ಕೇಳಿದರೆ ಅವರು ಗನ್ನಿಗೆ ಒಟ್ಟು ಕೊಡೋದು. ಇವತ್ತು ಚಟ್ಟಂಬಡೆ ಮಾಡ್ತಿರೋದು. ಇಂಗ್ರೀಡಿಯೆಂಟ್ಸ್: ಕಡಲೆಬೇಳೆಯನ್ನು ನೆನೆಸಿ ಅದನ್ನು ಚೂರು ಗ್ರೈಂಡ್ ಮಾಡಿಕೊಂಡು ಅದಕ್ಕೆ ಹಸಿಮೆಣಸು, ಈರುಳ್ಳಿ, ಶುಂಠಿ ಮತ್ತು ಕರಿಬೇವನ್ನು ಕಟ್ ಮಾಡಿ ಹಾಕ್ಕೊಳ್ಬೇಕು. ಬೆಳ್ಳುಳ್ಳಿಯನ್ನು ಕಡಲೆಬೇಳೆ ಗ್ರೈಂಡ್ ಮಾಡುವಾಗಲೇ ಹಾಕಿದ್ದುಂಟು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೆಣಸು ಪುಡಿಯನ್ನು ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಿ ಆಮೇಲೆ ಅದನ್ನು ಎಣ್ಣೆಯಲ್ಲಿ ವಡೆ ಆಕಾರದಲ್ಲಿ ಬಿಡುವಂಥದ್ದು. ಇದು ಒಂದು 1 ವೀಕ್ಗಿಂತ ಮುಂಚೆ ಒಮ್ಮೆ ಮಾಡಿದರು, ಆವಾಗ ತುಂಬ ಚೆಂದಾಗಿತ್ತು. ಅಪ್ಪ ಹೇಳಿದರು ಇನ್ನು ಸ್ವಲ್ಪ ಕಾಯಬೇಕಿತ್ತು, ಇಲ್ಲಾಂದರೆ ಟೇಸ್ಟೆಲ್ಲ ತುಂಬ ಚೆನ್ನಾಗಾಗಿದೆ ಅಂತ. ಹಾಗಾಗಿ ಇವತ್ತು ಮತ್ತೆ ಮಾಡ್ತಾ ಇದ್ದಾರೆ ನನಗೆ ಇಷ್ಟ ಅಂತ ಹೇಳಿ. ಮತ್ತು ಇದಂತೂ ತುಂಬ ಚೆನ್ನಾಗಿ ಆಗಿತ್ತು. ಗಣಿಯವರು ಬೇರೆ ಬೇರೆ ಎಲ್ಲ ರೆಸಿಪಿ ಮಾಡ್ತಾರೆ. ಇನ್ನು ನಾನು ಒಮ್ಮೊಮ್ಮೆ ಅವರದ್ದು ರೆಸಿಪಿಯನ್ನು ನನ್ನ ಬ್ಲಾಗ್ ಚಾನಲಲ್ಲಿ ಹಾಕ್ತೇನೆ, ಅವರೆಂತೆಲ್ಲ ರೆಸಿಪಿ ಮಾಡ್ತಾರೆ ಅಂತೇಳಿ. ಹಾಗೆಯೇ ನಿಮ್ಮ ಪಾರ್ಟ್ನರ್ ಅಥವಾ ನಿಮ್ಮ ಹಸ್ಬೆಂಡ್ ಕುಕ್ ಮಾಡ್ತಾರಾ? ಕುಕ್ ಮಾಡೋದಿದ್ದರೆ ನಿಮಗೆ ಅವ್ರು ಮಾಡುವಂಥ ಯಾವ ಅಡುಗೆ ಇಷ್ಟ ಅಂತ ಹೇಳಿ ಕಮೆಂಟಲ್ಲಿ ಹೇಳಿ. ನನಗೆ ನನ್ನ ಗಣ್ಣಿ ಎಲ್ಲ ಅಡುಗೆ ಮಾಡೋದು ಕೂಡ ಇಷ್ಟವೇ, ಎಲ್ಲ ಕೂಡ ಅವರು ಅಡುಗೆ ಮಾಡ್ತಾರೆ. ಹಾಗಾಗಿ ನನಗೊಂದು ವೇಳೆ ಹುಷಾರಿಲ್ಲ ಅಂತ ಹೇಳಿದರೆ ನಾನು ನೆಮ್ಮದಿಯಲ್ಲಿ ಮಲಗ್ಬೋದು. ಯಾಕಂದರೆ ನಾನೇ ಹೋಗಿ ಗಂಜಿ ಮಾಡಬೇಕು, ನಾನೇ ಹೋಗಿ ಸಾಂಬಾರು ಮಾಡಬೇಕು ಅಂತಿಲ್ಲ, ಗನ್ನಿ ಕೂಡ ಮಾಡ್ತಾರೆ. ಹಾಗಾಗಿ ಅದೊಂದು ಧೈರ್ಯ. ಮಾತಾಡ್ತಾ ಮಾತಾಡ್ತಾ ರೆಸಿಪಿ ಕೂಡ ಆಯಿತು, ಚಟ್ಟಂಬಡೆ ರೆಡಿ ಆಯಿತು. ಹೀಗಾಗಿದೆ ನೋಡಿ. ಹಾಗೆಯೇ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಹೇಳಿ.
ಫೈನಲಿ ರೆಡಿ ಆಗಿದೆ. ಇನ್ನೊಂದು ಎರಡು ಕಾಯಲಿಕ್ಕೆ ಉಂಟು. ಗಣಿಯವರು ಶ್ರಮಪಟ್ಟು ಮಾಡ್ತಾ ಇದ್ದಾರೆ ನನಗೋಸ್ಕರ.